ಕಾರವಾರ ನಗರದಲ್ಲಿ ರಸ್ತೆಗಳ ನಾಮಫಲಕಗಳನ್ನು ಕೊಂಕಣಿ ಭಾಷೆಯಲ್ಲಿ ಬರೆದು ಭಾಷಾ ಸೌಹಾರ್ದತೆಗೆ ಧಕ್ಕೆ ತರಲಾಗ್ತಿದ್ದು, ಇದನ್ನ ತಡೆಯಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಘಟಕ ಮತ್ತು ಇತರ ಸಂಘಟನೆಯವರು ಸೋಮವಾರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಮರಾಠ ಏಕೀಕರಣ ಸಮಿತಿಯವರು ಕಾರವಾರ ಮರಾಠಿ ಭಾಷಿಗರ ಪ್ರದೇಶವಾಗಿದ್ದರಿಂದ ಕಾರವಾರ ಹಾಗೂ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಬೇಕೆಂದು ಆಗಾಗ ತಗಾದೆ ತೆಗೆಯುತ್ತಿರ್ತಾರೆ. ಅದೇ ರೀತಿ ಕೊಂಕಣಿ ಮಂಚದವರು ಕಾರವಾರ ಕೊಂಕಣಿ ಪ್ರದೇಶ, ಕಾರವಾರ ಗೋವಾಗೆ ಸೇರಲಿ ಎಂದು ಅಲ್ಲಲ್ಲಿ ಆಗಾಗ ಕಿರಿಕಿರಿ ಮಾಡ್ತಿದ್ರು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಹೋರಾಟ, ಗಲಾಟೆ, ಪೊಲೀಸ್ ಪ್ರಕರಣ, ನ್ಯಾಯಾಲಯ ವ್ಯಾಜ್ಯ ಇತ್ಯಾದಿ ನಡೆದಿವೆ. ಮತ್ತೆ ಅಂತಹ ಘಟನೆಗಳು ನಡೆಯಬಾರದು ಎನ್ನುವುದು ನಮ್ಮ ಬಯಕೆ. ವಾಸ್ತವವಾಗಿ ಕಾರವಾರದಲ್ಲಿ ಕನ್ನಡವೇ ಪ್ರಧಾನ ಭಾಷೆಯಾಗಿದ್ದು, ಮನೆ ಭಾಷೆಯಾಗಿ, ವ್ಯಾವಹಾರಿಕ ಭಾಷೆಯಾಗಿ ಕೊಂಕಣಿಯನ್ನ ಎಲ್ಲರೂ ಮಾತನಾಡ್ತಾರೆ. ಇಲ್ಲಿಯ ಎಲ್ಲ ನಾಮಫಲಕಗಳು ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿವೆ. ಆದರೆ ಇತ್ತೀಚೆಗೆ ಕಾರವಾರ ನಗರದ ರಸ್ತೆ ನಾಮಫಲಕಗಳನ್ನ ನಗರಸಭೆಯವರು ಮರಾಠಿ ಮತ್ತು ಕೊಂಕಣಿ ಅರ್ಥ ಬರುವ ಹಾಗೆ ಹಿಂದಿ ಲಿಪಿಯಲ್ಲಿ ಬರೆಯುತ್ತಿರುವುದು ಆಘಾತಕಾರಿ ಸಂಗತಿಯಾಗಿದೆ. ಇದುವರೆಗೆ ಎಲ್ಲ ರಸ್ತೆಗಳ ಹೆಸರು ಕನ್ನಡದಲ್ಲೇ ಇದ್ದಿದ್ದು, ಮರಾಠಿ ಹಾಗೂ ಕೊಂಕಣಿ ಅರ್ಥ ಬರುವ ಹಾಗೆ ಹಿಂದಿ ಲಿಪಿಯಲ್ಲಿ ಹೊಸದಾಗಿ ಬರೆದು ಭಾಷಾ ಸೌಹಾರ್ದ ಕೆಡಿಸುವ ಕೆಲಸಕ್ಕೆ ನಗರಸಭೆ ಕೈ ಹಾಕಿದ್ದು ಯಾಕೆ? ಕಾರವಾರದಲ್ಲಿರುವ ಕೆಲ ಎಂಇಎಸ್ ಏಜೆಂಟರು ಕೊಂಕಣಿ ಮಂಚದ ಒತ್ತಡಕ್ಕೆ ಮಣಿದು ಕಾರವಾರ ಮರಾಠಿ ಕೊಂಕಣಿಗರ ಪ್ರದೇಶ ಎನ್ನುವ ದಾಖಲೆ ಒದಗಿಸಲು ಮಾಡಿರುವ ಹುನ್ನಾರದಿಂದ ಈ ಕೆಲಸ ನಡೆಯುತ್ತಿದೆ. ಇದನ್ನ ಖಂಡಿಸಿ ಎಲ್ಲ ಕನ್ನಡ ಸಂಘಟನೆಗಳು ಪ್ರತಿಭಟನೆಗೆ ಇಳಿಯೋದು ಅನಿವಾರ್ಯವಾಗುತ್ತದೆ. ಕೊಂಕಣಿ ಭಾಷೆಯಲ್ಲಿ ಬರೆದ ನಾಮಫಲಕಗಳನ್ನ ಇನ್ನು 3 ದಿನಗಳಲ್ಲಿ ತೆರವುಗೊಳಿಸದೇ ಇದ್ದಲ್ಲಿ ಎಲ್ಲ ಕನ್ನಡ ಸಂಘಟನೆಗಳು ಸೇರಿ ಪ್ರತಿಭಟನೆಗೆ ಇಳಿಯಬೇಕಾಗುತ್ತದೆ ಎಂದು ಮನವಿ ಮೂಲಕ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಧವ್ ನಾಯಕ್, ಈಗ ರಸ್ತೆಗಳ ನಾಮಫಲಕಗಳಿಗೆ ಬರೆಯಲಾಗುತ್ತಿದೆ, ನಾಳೆ ಎಲ್ಲ ಅಂಗಡಿ ಮಳಿಗೆಗಳ ಮೇಲೆ ಬರೆಯಲು ಆರಂಭವಾಗುತ್ತದೆ. ಈ ಹಂತದಲ್ಲೇ ಇದಕ್ಕೆ ಕಡಿವಾಣ ಹಾಕಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ರಾಮಾನಾಯ್ಕ್ ಮಾತನಾಡಿ, ಕಾರವಾರದಲ್ಲಿ ಎಲ್ಲಾ ಭಾಷಿಕರು ಬಹಳ ಪ್ರೀತಿ ಸೌಹಾರ್ದತೆಯಿಂದ ಬದುಕ್ತಿದ್ದಾರೆ. ಭಾಷಾದ್ವೇಷ ಇಲ್ಲಿ ಇಲ್ಲ. ಭಾಷಾ ಸೌಹಾರ್ದತೆಯಿಂದ ಎಲ್ಲರೂ ಕೂಡಿ ಬದುಕುತ್ತಿರುವ ಕಾರವಾರದಲ್ಲಿ ಇಲ್ಲಿನ ನಗರಸಭೆಯವರು ಏಕಾಏಕಿ ಸಮಸ್ಯೆ ಹುಟ್ಟುಹಾಕಿದ್ದಾರೆ. ಇಲ್ಲಿನ ರಸ್ತೆಗಳ ನಾಮಫಲಕ ಮೊದಲು ಕನ್ನಡದಲ್ಲಿ ಇದ್ದಿದ್ದನ್ನ ಅಳಿಸಿ ಮೇಲೆ ಹೆಸರಿಗಷ್ಟೇ ಕನ್ನಡ ಇರಿಸಿ ಕೆಳಗಡೆ ದೊಡ್ಡದಾಗಿ ದಪ್ಪ ಅಕ್ಷರದಲ್ಲಿ ಕೊಂಕಣಿ ಹಾಗೂ ಮರಾಠಿ ಅರ್ಥ ಬರುವ ಹಾಗೆ ಹಿಂದಿ ಲಿಪಿ ಬಳಸಿ ನಾಮಫಲಕ ಬರೆಯುತ್ತಿದ್ದಾರೆ. ಕಾರವಾರ ನಗರಸಭೆಯವರಿಗೆ ಕೊಂಕಣಿ ಮರಾಠಿಯ ಪ್ರೀತಿ ಏಕೆ ಬಂತು? ಇಲ್ಲಿ ಕೊಂಕಣಿ ಸರ್ಕಾರ ಇದೆಯಾ? ಮರಾಠಿ ಸರ್ಕಾರ ಇದೆಯಾ? ಕನ್ನಡ ಸರ್ಕಾರ ಇದೆಯಾ? ಇಲ್ಲಿ ಎಂಇಎಸ್ ಕೊಂಕಣಿ ಮಂಚದ ಏಜೆಂಟರು ಇಲ್ಲಿದ್ದು ಅವರನ್ನ ಖುಷಿಪಡಿಸಲು, ಅವರಿಗೆ ದಾಖಲೆ ಒದಗಿಸಲು ನಗರಸಭೆಯವರು ಹುನ್ನಾರ ನಡೆಸಿರುವಂತೆ ಕಂಡು ಬರ್ತಿದೆ. ಇದನ್ನ ತೆಗೆಯದೆ ಮುಂದೆ ಅಶಾಂತಿ ಉಂಟಾದ್ರೆ ಇದಕ್ಕೆ ನಗರಸಭೆಯವರೇ ಹೊಣೆ ಎಂದು ಹೇಳಿದ್ರು.
ಕಾರವಾರ ನಮ್ಮ ರಾಜ್ಯದ ಗಡಿ ತಾಲೂಕುಗಳಲ್ಲಿ ಒಂದು, ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಕೇಂದ್ರವೂ ಹೌದು. ಇಲ್ಲಿ ಎಲ್ಲ ಭಾಷಿಕರು ಬಹಳ ಪ್ರೀತಿ ಸೌಹಾರ್ದವಾಗಿ ಬದುಕ್ತಾ ಇದ್ದಾರೆ. ಕನ್ನಡ, ಕೊಂಕಣಿ, ಹಿಂದಿ, ಮರಾಠಿ, ಉರ್ದು, ತಮಿಳು, ತೆಲುಗು, ಗುಜರಾತಿಗಳಿದ್ದಾರೆ. ಎಲ್ಲೂ ಭಾಷಾ ದ್ವೇಷ ಇಲ್ಲಿ ಹುಟ್ಟು ಬಂದದ್ದಿಲ್ಲ. ಇಂಥ ಒಂದು ವ್ಯವಸ್ಥಿತವಾದ ಸೌಹಾರ್ದಯುತವಾದ ಈ ಕಾರವಾರ ನಗರದಲ್ಲಿ ಕಾರವಾರ ನಗರಸಭೆಯವರು ಇದ್ದಕ್ಕಿದ್ದಂತೆ ಒಂದು ಸಮಸ್ಯೆಯನ್ನು ಹುಟ್ಟು ಹಾಕ್ಬಿಟ್ಟಿದ್ದಾರೆ. ಈ ನಗರಸಭೆಯ ವಾರ್ಡುಗಳ ರಸ್ತೆ ನಾಮಫಲಕವನ್ನು ಮೊದಲು ಕನ್ನಡದಲ್ಲಿದ್ದದ್ದನ್ನು ಅಳಿಸಿ ಮೇಲೆ ನಾಮಕೆ ವಾಸ್ತೆ ಕನ್ನಡ ಬರೆದು ಕೆಳಗೆ ದೊಡ್ಡ ದಪ್ಪ ಅಕ್ಷರದಲ್ಲಿ ಕೊಂಕಣಿ ಮತ್ತು ಮರಾಠಿ ಅರ್ಥ ಬರುವ ಹಾಗೆ ದೇವನಾಗರಿ ಹಿಂದಿ ಲಿಪಿಯನ್ನು ಬಳಸಿಕೊಂಡು ನಾಮಫಲಕ ಬರಿತಾ ಇದ್ದಾರೆ. ಇದು ಯಾಕೆ ಎನ್ನುವ ಪ್ರಶ್ನೆ ನಮ್ಮದು. ಹಿಂದೆ ಇಲ್ಲದನ್ನ ಈಗ ಯಾಕೆ ಈ ಸಮಸ್ಯೆನ ಹುಟ್ಟುಹಾಕ್ತಾ ಇದ್ದೀರಿ? ನಿಮಗೆ ಯಾಕೆ ಕೊಂಕಣಿ ಮರಾಠಿಯ ಪ್ರೀತಿ ನಿಮಗೆ ಯಾಕೆ ಬಂತು? ಇಲ್ಲಿ ಕೊಂಕಣಿ ಸರ್ಕಾರ ಇದೆಯಾ, ಮರಾಠಿ ಸರ್ಕಾರ ಇದೆಯಾ, ಕನ್ನಡ ಸರ್ಕಾರ ಇದೆಯಾ ಅಂತ ನಾವು ಪ್ರಶ್ನೆ ಮಾಡ್ತಾ ಇದ್ದೇವೆ. ಇಲ್ಲಿ ಒಂದು ಹುನ್ನಾರ ನಮಗೆ ಕಂಡು ಬರ್ತಾ ಇದೆ. ಇಲ್ಲಿ MES agent ಇದ್ದಾರೆ, ಕೊಂಕಣಿ ಮಂಚದ ಏಜೆಂಟ್ ಇದ್ದಾರೆ. ಅವರ ಒತ್ತಡಕ್ಕೆ ಮಣಿದು ಅವರಿಗೆ ಖುಷಿ ಪಡಿಸೋದಕ್ಕಾಗಿ ನಗರಸಭೆಯವರು MESನವರು ಹೇಳ್ತಾರೆ ಕಾರವಾರ ಮತ್ತು ಬೆಳಗಾವ ಇದು ಮರಾಠಿ ಜನರ ಪ್ರದೇಶ, ಇದು ಮಹಾರಾಷ್ಟ್ರಕ್ಕೆ ಸೇರಬೇಕು ಅಂತ ಕಿರಿಕ್ ಮಾಡ್ತಾ ಇರ್ತಾರೆ, ಎಲ್ಲರಿಗೂ ಗೊತ್ತಿದೆ. ಈ ಕೊಂಕಣಿ ಮಂಚದವ್ರು ಹೇಳ್ತಾರೆ ಇದು ಕೊಂಕಣಿ ಬಹುಭಾಷಿಕರ ಪ್ರದೇಶ, ಇದು ಗೋವಾಕ್ಕೆ ಸೇರಬೇಕು ಅಂತ ಕಿರಿಕ್ ಮಾಡ್ತಾ ಇರ್ತಾರೆ. ಇವರಿಬ್ಬರಿಗೆ ಒಂದು ದಾಖಲೆ ಒದಗಿಸುವ ಕಾರಣ ಸಲುವಾಗಿ ನಗರಸಭೆಯವರು ತಮ್ಮ ಏಜೆಂಟ್ಗಿರಿ ಮಾಡ್ತಾ ಇದ್ದಾರೆ. ಹಿಂದಿ ಅಕ್ಷರದಲ್ಲಿ ಮರಾಠಿ ಕೊಂಕಣಿ ಭಾಷೆಯಲ್ಲಿ ಬೋರ್ಡ್ ಬರೆದು ನೋಡಿ, ಇದು ಪೂರಾ ಕೊಂಕಣಿಮಯ ಇದೆ, ಮರಾಠಿ ಜನರಿದ್ದಾರೆ, ಈ ಬೋರ್ಡ್ಗಳನ್ನು ನೋಡಿ ಅಂತ ಒಂದು ದಾಖಲೆ ಒದಗಿಸುವ ಸಲುವಾಗಿ ಈ ರೀತಿ ಬರೆಸ್ತಾ ಇದ್ದಾರೆ ಅಂತ ನಾನು ಆರೋಪ ಮಾಡ್ತಾ ಇದ್ದೇನೆ.
ಮನವಿ ಸ್ವೀಕರಿಸಿದ ನಂತರ ಮಾತನಾಡಿದ ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್, ರಸ್ತೆಗಳ ನಾಮಫಲಕದಲ್ಲಿ ಕನ್ನಡ ಕಡ್ಡಾಯವಾಗಿ ಬಳಸಬೇಕು ಎನ್ನುವುದು ಸರ್ಕಾರದ ನಿರ್ಧಾರ. ಕೊಂಕಣಿ ಭಾಷೆಯನ್ನ ಹಿಂದಿ ಲಿಪಿಯಲ್ಲಿ ಬರೆಯುವುದಾಗಿ ನಗರಸಭೆಯವರು ತಿಳಿಸಿದ್ದಾರೆ. ಯಾವ ಆಧಾರದಲ್ಲಿ ಬೇರೆ ಭಾಷೆಯನ್ನು ನಾಮಫಲಕದಲ್ಲಿ ಬರೆದಿದ್ದೀರಿ ಎಂದು ನಗರಸಭೆಯವರಿಂದ ವಿವರಣೆಯನ್ನ ಕೇಳ್ತೇನೆ. ಇದಕ್ಕೆ ಅವಕಾಶವಿದೆಯೇ ಎಂದು ತಿಳಿದುಕೊಳ್ಳುತ್ತೇವೆ ಎಂದು ತಿಳಿಸಿದ್ದಾರೆ.
ರಸ್ತೆಗಳ ಹೆಸರು ಫಲಕಗಳನ್ನು ಅಳವಡಿಸ್ತಾ ಇರೋದ್ರಲ್ಲಿ ಈ ಭಾಷೆಯ ವಿಚಾರದಲ್ಲಿ ತೊಂದರೆ ಆಗಿದೆ ಅನ್ನುವಂಥದ್ದು, ಸಮಸ್ಯೆ ಆಗಿದೆ ಅನ್ನುವಂಥ ಒಂದು ನಮ್ಮ ಗಮನಕ್ಕೆ ಬಂದಿದೆ. ಇದರಲ್ಲಿ ಕನ್ನಡದಲ್ಲಿ ಕನ್ನಡ ಖಂಡಿತವಾಗಿ ಬಳಸಬೇಕು ಅನ್ನುವಂಥದ್ದು ಸರ್ಕಾರದ ಸ್ಟ್ಯಾಂಡಿಂಗ್ ಆರ್ಡರ್ಸ್ ಇರುವಂಥದ್ದು ಹೌದು. ಬೇರೆ ಇದನ್ನು ಬಳಸಬಾರ್ದು ಅಂತ ನಮ್ಗೆ ಗೊತ್ತಿರೋ ಮಟ್ಟಿಗೆ ಇದೆಯಾ ಅಂತ ನಾವು ಸ್ಪಷ್ಟೀಕರಣ ತಗೋಬೇಕಾಗುತ್ತೆ. ನಗರಸಭೆಗೂ ನಾನು ಎಕ್ಸ್ಪ್ಲನೇಷನ್ ಕೇಳ್ತೀನಿ, ಯಾವ ಬೇಸಿಸ್ ಮೇಲೆ ಮಾಡ್ತಿದ್ದಾರೆ ಅನ್ನುವಂಥದ್ದು. ಅವರು ಹೇಳ್ತಾ ಇರೋದು ಕನ್ನಡ ಬಳಸಿಲ್ಲ ಅಂತಿಲ್ಲ, ಕನ್ನಡ ಬಳಸಿದ್ದಾರೆ. ಕನ್ನಡ ಇತ್ತು, ಕನ್ನಡ ಪ್ಲಸ್ ಇಂಗ್ಲೀಷ್ ಇತ್ತು. ಇಲ್ಲಿ ಈಗ ಹಿಂದಿಯಲ್ಲಿ ಬರೀತಿದ್ದಾರೆ. ಕೊಂಕಣಿಗೆ ಸ್ಕ್ರಿಪ್ಟ್ ಇಲ್ಲದ ಕಾರಣ ಕೊಂಕಣಿಯನ್ನು ಹಿಂದಿ ಸ್ಕ್ರಿಪ್ಟಲ್ಲಿ ಬರೀತಾ ಇರೋದಾಗಿ CMCಯಿಂದ ನಮಗೆ ಓರಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಾವು ಲಿಖಿತವಾಗಿ ಯಾವ ಗೈಡ್ಲೈನ್ಸು ಯಾವ ಬೇಸಿಸ್ ಮೇಲೆ ಅಂತ ತಗೊಳ್ತೀವಿ.
ಈ ಸಂದರ್ಭದಲ್ಲಿ ಕಾರವಾರ ಸಂರಕ್ಷಣಾ ಸಂಘದ ಅಧ್ಯಕ್ಷ ಗಣಪತಿ ಮಾಂಗ್ರೆ, ಜಿಲ್ಲಾ ಕಸಾಪ ಗೌರವ ಕಾರ್ಯದರ್ಶಿ ಜಾರ್ಜ್ ಫರ್ನಾಂಡಿಸ್, ಕಸಾಪ ಕಾರವಾರ ತಾಲೂಕಾ ಖಜಾಂಚಿ ಬಾಬು ಶೇಖ್, ಕರುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಎನ್ ದತ್ತ ಮುಂತಾದವರು ಉಪಸ್ಥಿತರಿದ್ದರು. ಇನ್ನು ಪಶ್ಚಿಮ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಬಸವರಾಜ್ ಹೊರಟ್ಟಿ ಅಭಿಮಾನಿ ಬಳಗ ಹಾಗೂ ಮಾಧ್ಯಮಿಕ ಶಾಲಾ ನೌಕರರ ಸಂಘಟನೆಯವರು ಭಾಜಪಾ ಜೊತೆ ನೇರವಾಗಿ ಗುರುತಿಸಿಕೊಳ್ಳದೆ ಪ್ರತ್ಯೇಕವಾಗಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದು ದಾಂಡೇಲಿಯಲ್ಲಿ ಕಂಡುಬಂತು. ಬಸವರಾಜ್ ಹೊರಟ್ಟಿ ಈ ಬಾರಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ರು. ಆದರೆ ಈ ಹಿಂದೆ ಅವರ ಜೊತೆ ಕೆಲಸ ಮಾಡಿದ್ದ ಮಾಧ್ಯಮಿಕ ಶಾಲಾ ನೌಕರರ ಸಂಘಟನೆಯವರು ಹಾಗೂ ಹೊರಟ್ಟಿಯ ಅಭಿಮಾನಿ ಬಳಗದವರು ಭಾಜಪಾ ಪಕ್ಷದ ಜೊತೆ ಸೇರಿಕೊಳ್ಳದೆ ಪ್ರತ್ಯೇಕವಾಗಿ ಪ್ರಚಾರ ನಡೆಸಿದ್ದು ಕಂಡುಬಂದಿದೆ. ಬಸವರಾಜ್ ಹೊರಟ್ಟಿಯವರು ದಾಂಡೇಲಿಗೆ ಬಂದಿದ್ದ ಸಂದರ್ಭದಲ್ಲಿ ಪಕ್ಷದ ವೇದಿಕೆಯಲ್ಲಿ ಹೊರಟ್ಟಿ ಅಭಿಮಾನಿ ಬಳಗದವರು ಕಾಣಿಸಿಕೊಂಡಿದ್ದರಾದರೂ ನಂತರದ ಪ್ರಚಾರದಲ್ಲಿ ಭಾರತೀಯ ಜನತಾ ಪಕ್ಷದ ಮುಖಂಡರು ಹಾಗೂ ಬಸವರಾಜ್ ಹೊರಟ್ಟಿ ಅಭಿಮಾನಿ ಬಳಗದ ಪದಾಧಿಕಾರಿಗಳು ಪ್ರತ್ಯೇಕವಾಗಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದು ಕಂಡುಬಂದಿತ್ತು. ಮಾಜಿ ಶಾಸಕ ಸುನಿಲ್ ಹೆಗಡೆ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಭಿಮಾನಿ ಬಳಗದವರು ಅವರ ಜೊತೆ ಇರಲಿಲ್ಲ. ಅಂತೆಯೇ ಬಸವರಾಜ್ ಹೊರಟ್ಟಿ ಅಭಿಮಾನಿ ಬಳಗದವರು ಕೂಡ ಪಕ್ಷದವರನ್ನ ಇಟ್ಟುಕೊಳ್ಳದೆ ಪ್ರತ್ಯೇಕವಾಗಿ ಸುದ್ದಿಗೋಷ್ಠಿ ನಡೆಸಿ ಮತಯಾಚಿಸಿದ್ದರು. ಅಲ್ಲದೆ ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿದ್ದರು. ಚುನಾವಣೆಯ ದಿನ ಕೂಡ ಅದೇ ಚಿತ್ರಣ ಕಂಡುಬಂತು. ಒಂದು ಕಡೆಯಲ್ಲಿ ಭಾರತೀಯ ಜನತಾ ಪಕ್ಷದವರು ಮತಕೇಂದ್ರದಿಂದ ಹೊರಗಡೆ ಟೇಬಲ್ ಹಾಕಿ ಮತದಾರರಿಗೆ ಮಾಹಿತಿ ನೀಡ್ತಿದ್ರೆ, ಅದರ ಎದುರುಗಡೆ ಮಾಧ್ಯಮಿಕ ಶಾಲಾ ನೌಕರರ ಸಂಘ ಹಾಗೂ ಹೊರಟ್ಟಿ ಅಭಿಮಾನಿ ಬಳಗದವರು ಜಂಟಿಯಾಗಿ ಪ್ರತ್ಯೇಕ ಟೇಬಲ್ಗಳನ್ನ ಮತದಾರರಿಗೆ ಮಾಹಿತಿ ನೀಡ್ತಿದ್ರು. ಸರ್ಕಾರಿ ಹಾಗೂ ಅನುದಾನಿತ ಶಿಕ್ಷಕರಿಗೆ ಪಕ್ಷದಲ್ಲಿ ನೇರವಾಗಿ ತೊಡಗಿಸಿಕೊಳ್ಳಲು ಕೆಲ ತಾಂತ್ರಿಕ ಕಾರಣಗಳು ಅಡ್ಡಿಯಾದ ಹಿನ್ನೆಲೆಯಲ್ಲಿ ಶಿಕ್ಷಕರು ಹೊರಟ್ಟಿ ಅಭಿಮಾನ ಬಳಗದ ಬ್ಯಾನರ್ ಅಡಿಯಲ್ಲಿ ಪ್ರಚಾರ ನಡೆಸಿದ್ದು ಕಂಡುಬಂತು. ಕರ್ನಾಟಕ ವಿಧಾನ ಪರಿಷತ್ ಪಶ್ಚಿಮ ಶಿಕ್ಷಕರ ಕ್ಷೇತ್ರಕ್ಕೆ ಸೋಮವಾರ ಮತದಾನ ನಡೆದಿದ್ದು, ಮುಂಡಗೋಡದ ಮತಗಟ್ಟೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್ ಭೇಟಿ ನೀಡಿದರು. ಮತಗಟ್ಟೆಗೆ ತೆರಳಿ ವೀಕ್ಷಿಸಿದ ನಂತರ ಪತ್ರಕರ್ತರ ಜೊತೆ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲವೂ ಶಾಂತ ರೀತಿಯಿಂದ ಮತದಾನ ನಡೆಯುತ್ತಿದೆ. ಮುಂಡಗೋಡ್ ಮತಗಟ್ಟೆಗೆ ಮೊದಲ ಭೇಟಿ ನೀಡಿದ್ದು, ನಂತರ ಯಲ್ಲಾಪುರಕ್ಕೆ ಭೇಟಿ ನೀಡಿ ವೀಕ್ಷಿಸಲಾಗುವುದು. ಮತ್ತೊಂದು ಬದಿಯಲ್ಲಿ ಜಿಲ್ಲಾಧಿಕಾರಿಗಳು ಭೇಟಿ ನೀಡುತ್ತಿದ್ದಾರೆ ಎಂದರು.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್.
ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.